ಕರ್ನಾಟಕಕ್ಕೆ ಮೊದಲ ಪ್ರೋ ಕಾರ್ಡ್ ಗೆದ್ದ Ravi Chaudhary. International Health Sports and Fitness Festival ವತಿಯಿಂದ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಆಯೋಜಿಸಲಾಗಿದ್ದ ಶೇರು ಕ್ಲಾಸಿಕ್ನಲ್ಲಿ ಕರ್ನಾಟಕದಿಂದ ಭಾಗವಹಿಸಿದ್ದ ದೇಹದಾರ್ಢ್ಯ ಪಟು ರವಿ ಚೌಧರಿ ಮೆನ್ಸ್ ಫಿಸಿಕ್ಸ್ನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಕರ್ನಾಟಕಕ್ಕೆ ಮೊದಲ ಪ್ರೋ ಕಾರ್ಡ್ ಪಡೆಯುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಗಳಿಗೆ ಅರ್ಹತೆಯನ್ನು ಪಡೆದಿದ್ದಾರೆ. ವಿಜೇತ ರವಿ ಚೌಧರಿ ಮಾತನಾಡಿ,
Bangalore, Karnataka. 9 time participate already done and 10 time I'm win IFBB Pro card. Many time Mumbai participate and 2 time Delhi participate, 1 time Dubai participate and Europe participate, and finally last 9 June 2024.
ನಿರಂತರ 10 ವರ್ಷಗಳ ಪರಿಶ್ರಮದಿಂದ ಮೊದಲ ಸ್ಥಾನ ಪಡೆದಿದ್ದು, ಇದಕ್ಕೂ ಮೊದಲು 5 ಬಾರಿ ದ್ವಿತೀಯ ಸ್ಥಾನ ಪಡೆದಿರುವುದಾಗಿ ತಿಳಿಸಿದರು. ಕರ್ನಾಟಕದಿಂದ ಭಾಗವಹಿಸಿ ಮೊದಲ ಪ್ರೋ ಕಾರ್ಡ್ ಪಡೆದಿರುವುದು ಹೆಮ್ಮೆಯಾಗಿದ್ದು, ಇದಕ್ಕೆ ಪ್ರೋತ್ಸಾಹಿಸಿದ ಎಲ್ಲರಿಗೂ ಧನ್ಯವಾದನ ತಿಳಿಸಿದರು. ಸುಮಾರು 40ಕ್ಕೂ ಹೆಚ್ಚು ದೇಶಗಳು ಈ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿದವು. ಇದರಲ್ಲಿ ಕರ್ನಾಟಕದಿಂದ ಭಾಗವಹಿಸಿದ್ದ ರವಿ ಚೌಧರಿ ಪ್ರಥಮ ಸ್ಥಾನ ಪಡೆದಿರುವುದು ರಾಜ್ಯ ಹಾಗೆ ದೇಶಕ್ಕೆ ಗೌರವ ತಂದಿದ್ದು, ಕರ್ನಾಟಕದಿಂದ ಪ್ರೋ ಕಾರ್ಡ್ ಪಡೆದ ಮೊದಲ ಕನ್ನಡಿಗ ಎಂದು ಉತ್ತಮ ಕರ್ನಾಟಕ ಬಾಡಿ ಬಿಲ್ಡಿಂಗ್ ಮತ್ತು ಫಿಟ್ನೆಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ರಾಮಗೊಂಡನಹಳ್ಳಿಯ ಶ್ರೀನಿವಾಸ್ ಹರ್ಷವನ್ನ ವ್ಯಕ್ತಪಡಿಸಿದರು. ರಾಕ್ಸ್ ಜಿಮ್ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. NKS TV4 news bureau, Bengaluru.
Bangalore, Karnataka. 9 time participate already done and 10 time I'm win IFBB Pro card. Many time Mumbai participate and 2 time Delhi participate, 1 time Dubai participate and Europe participate, and finally last 9 June 2024 I'm win IFBB Pro card. First IFBB Pro card in Karnataka. Karnataka first IFBB Men Physique Pro card I'm win. ನಾನು ವೆರಿ ಹ್ಯಾಪಿ. ಎಲ್ಲರಿಗೂ ನಮಸ್ಕಾರ ಆ್ಯಂಡ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಪೋಲೆಂಡ್ ಪಾರ್ಟಿಸಿಪೇಟ್ ಮಾಡ್ತೀನಿ and Dubai 27, 29 July and October US. And this year I am continue participate and Jai Karnataka.
Happy. First Karnataka Men Physique Pro Card. I'm many time participate and very tough competition. Every time I'm selected top 5 and top 4 and top 3. 5 time I am selected top 2. Last top 2, only 2 member. Last time announced second place, second place, second place. But this time I'm very happy for now. First time announce Ravi Chaudhary from Karnataka, India, win gold medal IFBB Pro.
June 9ರಂದು ಡೆಲ್ಲಿಯಲ್ಲಿ ನಡೆದಂಥ IHFF pro ಶೋನಲ್ಲಿ ಕಳೆದ 6 ವರ್ಷದಿಂದ ಪ್ರಯತ್ನ ಪಟ್ಟು ಈ ವರ್ಷ ಪ್ರೋ ಕಾರ್ಡ್ ವಿನ್ ಮಾಡಿದ್ದಾರೆ ರವಿ ಚೌಧರಿ. ರವಿ ಚೌಧರಿ ಅವರು ನಮ್ಮ ಕರ್ನಾಟಕದಿಂದ ಇದೇ ಫಸ್ಟ್ ಅಥ್ಲೀಟ್ ಆಗಿದ್ದಾರೆ ಸೆಲೆಕ್ಟ್ ಆಗಿ. ಇದುವರೆಗೂ ಯಾವ ಅಥ್ಲೀಟು ಮೆನ್ಸ್ ಫಿಸಿಕಲ್ಲಿ ಪ್ರೋ ಕಾರ್ಡ್ ಮಾಡಿದ್ದಿಲ್ಲ. ಸುಮಾರು 49 ಕಂಟ್ರಿ ಡೆಲ್ಲಿಯಲ್ಲಿ ಭಾಗವಹಿಸಿದೆ ನಿನ್ನೆ 9ನೇ ತಾರೀಕು ನಡೆದಂಥ ಪ್ರೋಗ್ರಾಮ್ನಲ್ಲಿ. ಅದರಲ್ಲಿ ಪ್ರೋ ಕಾರ್ಡ್ ವಿನ್ ಮಾಡಿದ್ದಕ್ಕೆ ನಮಗೆ ನಮ್ಮ ಕನ್ನಡಿಗರಾಗಿ ಸಂತೋಷ ಆಗ್ತಿದೆ, ಖುಷಿ ಪಡೋಂಥ ವಿಚಾರ. ಇವತ್ತು ಬೆಳಗ್ಗೆ ನಮ್ಮ ಮಾಜಿ ಶಾಸಕರಂತ ಅರವಿಂದ್ ಲಿಂಬಾವಳಿ ಸಹ ಕಂಗ್ರ್ಯಾಚುಲೇಟ್ ಮಾಡಿದ್ದಾರೆ, ಅದು ಖುಷಿ ತಂದಿದೆ. ಸುಮಾರು 12 ವರ್ಷದಿಂದ ಬೆಂಗಳೂರಿನಲ್ಲಿ ಪ್ರಯತ್ನ ಪಟ್ಟು 6 ವರ್ಷದಿಂದ ಸತತ ಪ್ರಯತ್ನದಿಂದ ಪಾರ್ಟಿಸಿಪೇಟ್ ಮಾಡಿ ಈ ವರ್ಷ ಪ್ರೋ ಕಾರ್ಡ್ ವಿನ್ ಮಾಡಿದ್ದಕ್ಕೆ ನಮಗೆ ಖುಷಿ ತಂದಿರೋಂಥ ವಿಚಾರ ರವಿ ಚೌಧರಿ ಅವರಿಗೆ. ಹಂಗಾಗಿ ಕಂಗ್ರ್ಯಾಚುಲೇಟ್ ಮಾಡ್ತಿದ್ವಿ. ಕಂಗ್ರ್ಯಾಚುಲೇಷನ್ ರವಿ. ತಮ್ಮ ಕರ್ನಾಟಕ ಹಾಗೂ ಫಿಟ್ನೆಸ್ ಸಂಸ್ಥೆ ವತಿಯಿಂದ ಹಾಗೂ ನಮ್ಮ ರಾಕ್ಸ್ ಜಿಮ್ ವತಿಯಿಂದ ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತಿದ್ದೀವಿ. ಕಳೆದ 8 ವರ್ಷದಿಂದ ನಮ್ಮ ರಾಕ್ಸ್ ಜಿಮ್ಮಲ್ಲಿ ವರ್ಕೌಟ್ ಮಾಡ್ಕೊಂಡಿದ್ದಂಥ ಹುಡುಗ ಇವತ್ತು ಬೆಂಗಳೂರಿನಲ್ಲಿ ಸೈಬರ್ ಫಿಟ್ನೆಸ್ ವೈಟ್ ಫೀಲ್ಡ್ನಲ್ಲಿ ಜಿಮ್ ಓಪನ್ ಮಾಡಿಕೊಂಡು ಕಷ್ಟಪಟ್ಕೊಂಡು ಈ ಮಟ್ಟಕ್ಕೆ ಬೆಳೆದಿರೋದಕ್ಕೆ ನಮ್ಗೆ ಖುಷಿ ಆಗ್ತಿದೆ. ಹಾಗೂ ನಮ್ಮ UKPFAನಲ್ಲಿ EC member ಸಹ ಆಗಿದ್ದಾರೆ. ಹಂಗಾಗಿ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತಾ ಅವ್ರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತಾಯಿದ್ದೀವಿ. Thank you very much. ಮುಂಬರುವ ದಿನಗಳಲ್ಲಿ ಪೋಲ್ಯಾಂಡ್ ಹಾಗೂ US ಅಲ್ಲಿ ಸಹ ಒಲಿಂಪಿಯಾ ಸ್ಟೇಜ್ಗೂ ಹತ್ತೋದಕ್ಕೆ ಡೈರೆಕ್ಟ್ ಎಂಟ್ರಿ ಸಿಕ್ಕಿದೆ. ಹಂಗಾಗಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ.